ಬರಬರತ್ತಲ್ರಿ?
ಹಾ ಹಾ.
ಆ ನಿಖಿಲ್ ತಳಗದ ನೋಡ್ರಿ, ಕುಮಾರಸ್ವಾಮಿ ಮಗ ನಿಖಿಲ, ಅವನಿಗೊಂದು ಕ್ವಶನ್ ಕೇಳ್ತೇನ್ರಿ ಗೌಡ್ರ.
ನೀ
ಹಾ, ಒಂದ್ ವರ್ಷ ಟೈಮ್ ರೀ ಅವನಿಗೆ, ಒಂದ್ ವರ್ಷ ಟೈಮ್.
ಏನ್ ಕ್ವಶನ್?
ಬೆಕ್ಕದಾಗ ಹೇಳಲಕ್ ಒಂದ್ ವರ್ಷ ಟೈಮ್. ನನ್ನ ಕ್ವಶನ್ ಕುತ್ರ ಕೊಟ್ಟೆ ತಿಳ್ಕೊ, ಇವತ್ತಿಗೆ ಎಂಕಂಚಿ ಟೇಜ್ ಹೋಗ್ಬಿಡ್ತೀನಿ, ಹಡ್ಕಿನೇ ಮಾಡಲ್ಲ ನಾನು.
ಹೌದು. ಹಾ, ಏನ್ ಕ್ವಶನ್ ಕೇಳು.
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಏನು?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಇದು ಲೇಖದಾಗ
ಲೇಕ್ ಇಲ್ಲ, ಸ್ವಲ್ಪ ಆಯ್ತಡಿ ಆದ್ರ ಅಟ್ಟೆ ಲೇಕ್ ಆದ್ರ ಅಟ್ಟೆ.
ಬಾಯಿ ತೊಡಿ ಅದ.
ಹಾ, ಒಂದು ಒಂದು ವರ್ಷ.
ಹೊಡ ಬಾಯಿ ತೊಡಿ. ಮಾತಿಲಿ ಹೇಳ್ಯಾನ ಮಾಳಪ್ಪ ಕವಿತ ಕಟ್ಟ್ಯಾನ ಬುಳ್ಳಪ್ಪ ಅಂತ ನಾವ್ ಹಾಡ್ತೇವು.
ಹಾ. ಹೌದು.
ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣ ಅಂತ ಹೇಳಿ ನೀವ್ಯಾಕ ಹಾಡ್ತೀರಂದ್ರ ನಾವ್ಯಾಕ ನಿಮ್ಮ ನೋಡಿ ಹಾಡೋನು?
ಹೌದು. ಅವ್ರೇನ್ ಹೇಳ್ಯಾರ? ಹಾ.
ನೋಡ್ರಿ, ಮಗ ಮಾಧುಲಿಂಗ ಜಗತ್ತೆಲ್ಲ ತಿರುಗಾಡಿ ಬಂದತ್ತ, ಜಗತ್ತಿನ ಮ್ಯಾಗಿನ ಸುದ್ದಿ ಹೇಳದನತ್ತ, ಅಮ್ಮೋಗುಷದ ಕವಿತ ಬರ್ದನತ್ತ.
ಹಾ. ಹಾ.
ಮಾಸ್ತರ ಝೇರ್ ಹಿಂಗ ಅಂದೆ ಅಂದ್ರ ಬರೀ ಟೇಜೆ ಇಳಿಬಿಡುದಿಲ್ಲ ನಿನಗೆ ಇವತ್ತು, ಟೇಜ ಆರ್ತಿನೇ ಬಂದ್ ಮಾಡಿಸ್ತೀನ.
ಹೌದ್ ಹೌದ್ ಹೌದಾ, ನೀ ಮಾಡಿಸ್ಲಿಕ್ಕೆ ನಾರಿ ಬಿಡ್ತೀನಿ ಮಾಮ.
ನಂಬಲಿ ಶಬ್ದ ಅಂತ ನಾವೇ ಹೊಡಿ ಬ್ಯಾಡ ನಲ.
ಹಾ ಹಾ.
ಏನ್ ಅಡ್ಯಪ್ ಮರ ಏನ್ ಬುಕ್ ಅಂತ ಹೇಳಿಯಲ್ಲ, ಅಡ್ಯಪ್ ಮರ ಏನ್ ಬುಕ್ಕದಂದೆ ತಗೊಂಬಾ ಬುಕ್ ಇತ್ತಂದ್ರ ಆ ಬುಕ್ದಾಗ ಇಡೀ ಒಂದೇ ಪುಟ ಹಿಡ್ಕೊಂಡು ಕೊನೆ ಪುಟ ತನನು ಒಪ್ಪಗೊಂಡೆ ಅಂದ್ರ ನೀ ಅಣ್ತ ಮತ್ತೆ ಒಪ್ಪಗೊಳಕ ನಾ ಸಿದ್ಧ ಅದೀನಿ.
ಹೌದು. ಹಾ.
ಇದು ಮಾಳಿಂಗರಾಯನ ಸಾಕ್ಷಿ ಮಾಡಿ ಹೇಳ್ತೀನಿ ಮಗಳ, ನೀವು ಎಷ್ಟು ಮಂದಿ ಬರ್ತೀರಿ ಬರೀ ಒತ್ತಾಟೆ ಈ ವಿಷಯದಾಗ ಬೆಕ್ಕಾನವ್ರು ಬರ್ರಿ ನೀವು. ಇವತ್ತಾದ್ರೂ ಆ ಜಗತ್ತದಾಗ ಕೂನು ಉಳದ.
ಹೌದು.
ಒಂದ್ ಐದು ನಿಮಿಷ ಹೇಳ್ತೀನಿ, ಎಲ್ಲಾರು ಸಹಕಾರ ಕೊಟ್ರ ಆ ಕೂನು ಏನಾದ ಅನ್ನೋದು.
ಹೌದು.
ಯಾಕ ಹೇಳುವಂತ ಸಂದರ್ಭದೊಳಗ ನಿಮ್ಮ ಕೈ ಮುಗಿದು ಕೇಳ್ತೀನಿ, ಯಾರು ನಡು ತರಬ ಬ್ಯಾಡ್ರಿ. ಹ್ಯಾ ಅದಕ್ಕೆ ಇರ್ಲಿ, ಸ್ವಲ್ಪ ಶಾಂತ ಕುಂದ್ರಿ.
ಹಾ. ಹಿರಿಯರ್ ಕುಂದ್ರಿ.
ಅಬುಸೊಲೆ ಶರಣ ತಾಯಿ ತನುಜಾ ಬೇಗಂ.
ಹೌದು. ಯಾರು?
ತಂದಿ ಅಬುಸೊಲೆ ಶರಣ, ತಾಯಿ ತನುಜಾ ಬೇಗಮ.
ತಾಯಿ. ಹೌದು.
ಇವರು ಹೊಟ್ಟಿಲೆ ಹುಟ್ಟಿ ಬಂದ ಮಗ ಮೈಬೂ ಶುಬಾನಿ.
ಯಾರು? ಹೌದು.
ಇವರು ಹೊಟ್ಟಿಲೆ ಹುಟ್ಟಿ ಬಂದ ಮಗ ಮೈಬೂ ಶುಬಾನಿ.
ಹೌದು.
ತನುಜಾ ಬೇಗಮ ಗಂಡಗೆ ಹೇಳದಳತ್ತ ಅಬ್ಸೊಲೆ ಶರಣಗ,
ಏನತ್ತ? ಏನತ್ರಿಪ್ಪ?
ಮಗ ಬೆಳೆದು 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 ದಿನ ದಿನ ಪ್ರಾಯಕ್ಕೆ ಬರ್ಲಾಕತ್ತಾನ.
ಹೌದು.
ಮೈಬೂ ಶುಬಾನಿ ಐದು ವರ್ಷದವಾಗ್ಯಾನ.
ಹೌದು ಹೌದಾ.
ನೋಡ್ರಿ ಎಂತ ಶರಣರ ಮಾತ.
ಅಂತಂದ್ರೆ ಐ ಹೌದು.
ಏ ತಮ್ಮ ಆಗ್ಯಾನ. ಅವ ಇನ್ನು ದೊಡ್ಡವ ಹಾಕೋತೆ ಹೋತಾನ. ನಮ್ಮ ಇಸ್ಲಾಂ ಧರ್ಮದ ಬಗ್ಗೆ ಅವನಿಗೆ ನೀವು ಬೋಧನಾ ಮಾಡಬೇಕಾಗ್ಯದ.
ಹೌದು, ನಮ್ಮ ಧರ್ಮ ಕೆಡ್ತದ.
ಅಬ್ಸೊಲೆ ಶರಣರು ಅಂದ್ರೆ ಎಂತವ್ರಿ?
ಅಂತ ಶರಣ.
ಐದು ಹೊತ್ತು ನಮಾಜ್ ಮಾಡ್ತಿದ್ರು, ಮತ್ತೊಬ್ಬರಿಗೆ ದಾನ ಮಾಡ್ಲಾರ್ದೇನೆ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ಲ.
ಹೌದು. ಹೌದು.
ಅಂತ ಅಬುಸೊಲೆ ಶರಣರ ಹೊಟ್ಟಿಲೆ ಮಗ ಮೈಬೂ ಶುಬಾನಿ ಹುಟ್ಟಿ ಬಂದಾನ.
ಹೌದು.
ಐದು ವರ್ಷದವ ಆಗ್ಯಾನ.
ಹಾ
ತನುಜಾ ಬೇಗಮ ತಾಯಿ ಹೇಳಕತ್ತಾಳ, ಇಸ್ಲಾಂ ಧರ್ಮದ ಸಂಪ್ರದಾಯ ಮತ್ತ ಹೆಂಗದ ಅನ್ನೋದು ಮಗನಿಗೆ ನಾವು ಕಲಿಸಿ ಕೊಡ್ಬೇಕಾಗ್ಯದ.
ಹೌದು. ಹೌದು.
ಅವಾಗ ಗಂಡಂದ, ಹಂಗಾದ್ರೆ ನಾ ಏನ್ ಮಾಡ್ಲಿ?
ಏನತ್ತ? ಏನತ್ತ?
ನೀವು ಏನೂ ಮಾಡೋದು ಬೇಡ, ದಿನ ಏನು ನಮಾಜಕ್ಕೆ ಹೋಗ್ತೀರಿ ನೋಡು, ಮೈಬೂ ಸುಬಾ ನಿನ್ನ ಸಂಗಾಟ ಕರ್ಕೊಂಡು ಹೋಗಿ ನಮ್ಮ ಧರ್ಮದ ಬಗ್ಗೆ ಅವನಿಗೆ ಬೋಧನಾ ಮಾಡ್ರಿ.
ಹೌದು. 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 ಹೌದು.
ಅವಾಗ ಅಬಸೋಲೆ ಶರಣರು ಮಗ ಮೈಬೂ ಸುಬಾನಿನ ದಿನ ಸಂಗಟ ಕರ್ಕೊಂಡು ಹೊಂಟ್ರು.
ಹೌದು. ಹೌದು.
ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು, ಒಂದ್ ನಾಲ್ಕೈದು ತಿಂಗಳು ಹೆಂಗ ಕಳೀತು.
ಹಾ.
ಅಲ್ರಿ, ಮಗ ನಿಮ್ಮ ಸಂಗಾಟ ದಿನ ಬರ್ತಾನ,
ಹಾ.
ಮಗನಿಗೆ ನೀವು ಏನು ಕಲಿಸಿರಿ ಅಂತ ಕೇಳಿದಳು ತನುಜಾ ಬೇಗಮ್ಮ ಗಂಡಗ.
ಅವಾಗ ಏನ್ ಹೇಳ್ತಾಳ ತಣಸೋ ಬೇಗಮ್ಮ?
ಅವಾಗ ಮೈಬು ಯಾರು ಅಬ್ಸೋಲೆ ಶರಣರು ಹೇಳ್ತಾರೆ, ಏ ಹುಚ್ಚಿ, ಏನಂದಿ ನೀನು?
ಓ ಹಾ.
ಐದು ತಿಂಗಳಾಯ್ತು ಮೈಬೂ ಸುಬಾನಿ ನನ್ನ ಸಂಗಾಟ ಬರ್ಲಕತ್ತಾನ.
ಹೌದು.
ಏನು ಮೊದಲು ಒಂದು ನಾಲ್ಕೈದು ದಿನ ಅವ ನಮಾಜಕ್ಕೆ ಬಂದಾನ ಅಟ್ಟೆ ಕರೆ, ಐದು ತಿಂಗಳು ಹೊತ್ತಾಯ್ತವ ನನ್ನ ಸಂಗಾಟ ಬಂದೇ ಇಲ್ಲ ಅಂದವ.
ಹಾ. ಹೌದು.
ಅವಾಗ ತನುಜಾ ಬೇಗಮಗ ಮುಗುಲ್ ಹರಿದು ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು.
ಅಲ್ರಿ, ನೀವು ಮುಂಜಾನೆ ಅದು ನಮಾಜಕ್ಕೆ ಮನೆಯಿಂದ ಹೊರಗಾಗೋದ್ರಾಗ ಮಗ ಮೈಬೂ ಸುಬಾನಿ ನಿಮ್ಮ ಬೆನ್ನ ಹತ್ಯೆ ಬರ್ಲಕತ್ತಾನ, ಹಂಗಾದ್ರ ನನ್ನ ಮಗ ಎಲ್ಲಿ ಹೊಂಟಾನ, ಸುಮಾರು ಚಟಕಿಟಕ ಬಿದ್ದಿಗಿದ್ದಾನೆ ಅನ್ನತ್ತೆ ತಾಯಿಗೆ ಗಾಬರಿ ಐತು.
ಹೌದು. ಗಾಬರಾಗಿ
ಗಂಡಗ ಮಾತು ಹೇಳ್ತಾಳ, ದಿನ ಹೋಗಂಗ ನೀವು ಸುಮ್ಮ ನಮಾಜಕ್ಕೆ ಹೋರಿ, ನಿಮ್ಮ ಹಿಂದ ಅವ ಬರ್ತಾನ, ಅವನ ಹಿಂದ ನಾ ಬರ್ತೀನಿ, ಅವ ಯಾಕಾಡಿ ಹೋಗ್ತಾನ ನೋಡ್ತೀನಂತ.
ಹೌದು. ಹೌದು.
ಅವಾಗ ಅಬ್ಸೋಲೆ ಶರಣರು ದಿನ ಹೋಗಂಗ ನಮಾಜಕ್ಕೆ ಹೊಂಟ್ರು.
ಹೌದು.
ಮಗ ಮೈಬೂ ಸುಬಾನಿ ಹಿಂದ ಬೆನ್ನ ಹತ್ತದ, ತಂದೆ ಮುಂದ, ತಂದೆ ಹಿಂದ ಮಗ, ಮಗನ ಹಿಂದ ತಾಯಿ.
ಹಾ. ಮಗ ಹೌದು.
ಅಬ್ಸೋಲೆ ಶರಣರು ಸೀದಾ ಮಸೂತಿ ದಾರಿ ಹಿಡಿದು ಮಸೂತಿಗೆ ಹೋದ್ರು.
ಹೌದು. ಮಗ
ಮಗ ಮೈಬೂ ಸುಬಾನಿ ಸ್ಮಶಾನ ಭೂಮಿಯಾಗ ಹೋದ.
ಅಂದ್ರ ಸುಡುಗಾಡದಾರಿಗೆ.
ಸ್ಮಶಾನ ದಾರಿಯಾಗ ಹೋದ ತಾಯಿ ಗಾಬರಿ ಆದಳು.
ಹೌದ್.
ಹೋಗಿ ಮರಿಗೆ ನಿಂತು ನೋಡ್ತಾಳ, ಎಂತ ಸತ್ತುಳ ಶರಣ ಮೈಬೂ ಸುಬಾನಿ ಸತ್ತಂತ ಆತ್ಮಗಳಿಗೆ ಎಬ್ಬಿಸಿ ನಮಾಜ ಮಾಡ್ಲಕ್ ಹಚ್ಚಿದ್ನತ್ತ, ಸತ್ತಂತ ಆತ್ಮಗಳಿಗೆ ಎಬ್ಬಿಸಿ ನಮಾಜ ಮಾಡ್ಲಕ್ ಹಚ್ಚಿದ್.
ಅಂದ. ಹೌದು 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 ಹೌದು.
ಅವಾಗ ತಾಯಿ ಗಾಬರಿ ಆದಳು.
ಹಾ.
ಅಣ್ಣ ಸತ್ತು ಆರು ತಿಂಗಳಾಗಿತ್ತು.
ಹೌದು. ಹೌದು.
ತನುಜಾ ಬೇಗಮನ ಅಣ್ಣ ಸತ್ತ ಆರು ತಿಂಗಳಾಗಿತ್ತು.
ಹೌದು.
ಆ ಆತ್ಮದೊಳಗ ತನುಜಾ ಬೇಗಮನ ಅಣ್ಣನ ಆತ್ಮನು ಎದ್ದು ನಮಾಜ ಮಾಡ್ಲಕತ್ತಿತ್ತು.
ಹಾ.
ತನುಜಾ ಬೇಗಮಗ ಅಣ್ಣನ ಆತ್ಮ ನೋಡಿ ದುಃಖ ತಡಿಲಿಲ್ಲ, ನಿತ್ತ ಅಳ್ಳಾಕತ್ಲು.
ಹೌದು.
ತ್ರಿಕಾಲ ಜ್ಞಾನಿ ಮೈಬೂ ಸುಬಾನಿಗೆ ಅರುಂಟಾಯ್ತು, ನನ್ನ ತಾಯಿ ಬಂದು ಹೊರಗೆ ನಿತ್ತಾಳತ್ತೆ.
ಹೌದು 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 ಹೌದು.
ಅವಸರ ಮಾಡಿ ಮಗ ಬಂದ, ಯವ್ವಾ ನಿನ್ನ ಕೈ ಮುಗಿತೀನಿ, ಏನು ಇದೊಂದು ಸರಿ ಈ ಸ್ಮಶಾನ ಭೂಮಿಗೆ ಬಂದಿದಿ ತಾಯಿ, ಕಬ್ರಸ್ಥಾನಕ್ಕೆ ಬಂದಿದಿ, ಇನ್ನೊಂದು ಸರಿ ಬರಬೇಡ ತಾಯಿ, ಇಲ್ಲಿ ನೀ ಬರುವಂತ ಜಾಗ ಅಲ್ಲ, ಹೋಗಂದ.
ಹೌದು. ಓ ಹಾ. ಹೌದು. ಹೌದು. ಅಂತ ಟೈಮ್ದಾಗ
ಅವಾಗ ತಾಯಿ ನಿನ್ನಂತ ಶರಣ ನನ್ನ ಹೊಟ್ಟೆಯಾಗ ಹುಟ್ಟಿ ಅಂದ್ರೆ ನಿನ್ನ ಮಾತು ಕೇಳಾರ್ದಿನಿ ಹೆಂಗಪ್ಪ ಅಂದ್ಲು.
ಹೌದು ಹೌದು.
ಹೊಳ್ಳಿ ಹೋದಳು ತಾಯಿ.
ಹೌದು.
ಹೋದ ಮ್ಯಾಗ ಮುಂದೆ ಹಿಂಗ ಒಂದು ನಾಲ್ಕೈದು ತಿಂಗಳ ಗತಿಸಿ ಹೋಯ್ತು.
ಹಾ. ಹೌದು.
ಮತ್ತ ತನುಜ ಬೇಗ ಮಗ ಅಣ್ಣನ ನೆನಪಾಯ್ತು.
ಹೌದು.
ಹ್ಯಾಂಗೂ ಮಗ ಸತ್ತಂತ ಆತ್ಮಗಳಿಗೆ ಎಬ್ಬಿಸಿ ನಮಾಜ್ ಮಾಡ್ಲಕ್ ಹಸ್ತಾನನ್ನುವಂತ ಭರವಸೆ ತಾಯಿಗಿತ್ತು.
ಹೌದು.
ಇನ್ನೊಂದು ಸರಿ ಹೋಗಿ ಅಣ್ಣನ ಮಾರಿ ನೋಡಿದ್ರೈತತೆ ತಿಳ್ಕೊಂಡು ಮಗ ಮುಂದೆ ಹೋದ.
ಹೌದು.
ತಾಯಿ ಹಿಂದೆ ಬಂದು ಮತ್ತೆ ಮರಿಗೆ ನಿಂತು ನೋಡ್ಲಕತ್ಲು.
ಹೌದು. ದುಃಖ
ನಮಾಜ್ ಮಾಡುವಂತ ಸಂದರ್ಭದೊಳಗ ತಾಯಿ ದುಃಖ ಮಾಡ್ತಿರ್ತಾಳ.
ಹೌದು.
ಮಗನ ನೆದರ ತಾಯಿ ಮ್ಯಾಗ ಬಿತ್ತು.
ಮತ್ತ ಓ
ಅವಸರ್ಲೆ ಓಡಿ ಬಂದ, ಯವ್ವ ಮೊನ್ನೆನೆ ಹೇಳಿ ಕಳಿಸಿನಿ, ಈ ಜಾಗಕ್ಕೆ ನೀ ಬರುದಲ್ವಾ, ನಿನಗೆ ಎರಡು ಸರಿ ಹೇಳಕತ್ತೀನಿ ತಾಯಿ, ಮುಂದೆ ಜೇರ್ ತಪ್ಪಿನಿ ಏನಾರೇ ಬಂದ್ರ ವಾಕ್ಯ ಬದಲಾದಿತ್ತಂದ.
ಹೌದು. ಹಾ. ಹೌದು.
ಮೈಬೂ ಸುಬಾನಿ ಸಿಟ್ಟಿಗೇರ್ದ.
ಹಾ.
ಅವಾಗ ತಾಯಿ ಇದ್ದಂತಕ್ಕೆ ಕಣ್ಣಾನೆ ನೀರು ಒರೆಸುವತ್ತು ಮತ್ತೆ ಮನೆಗೆ ಹೋದಳು.
ಹೌದು.
ಹೋದ ಮ್ಯಾಗ ಹಿಂಗ ಮತ್ತೊಂದು ಆರು ತಿಂಗಳ ಗತಿಸ್ತು ನೋಡ್ರಿ.
ಹಾ.
ಬೆನ್ನು ಅದಕ್ಕೊತ್ತು ಬಂದ ಕಳ್ಳ.
ಹೌದು.
ಮತ್ತು ತನುಜಾ ಬೇಗಮಗ ತಡ್ಕೊಳ್ಳೋದು ಆಲಿಲ್ಲ.
ಹಾ.
ಅಣ್ಣನ ಮಾರಿ ಇನ್ನೊಂದು ಸರಿ ನೋಡ್ಬೇಕಂದಳು.
ಹೌದು.
ಅವಾಗ ಮತ್ತೆ ಯಥಾ ಪ್ರಕಾರ ನಮಾಜ್ ನಡೆದಿತ್ತು.
ಹೌದು.
ತನುಜಾ ಬೇಗಮ್ಮ ಬಂದು ಹೊರಗೆ ನಿಂತ ಅಣ್ಣನ ನೋಡಿ ಕಣ್ಣೀರ್ ಹಾಕ್ತಿದಳು. ತಾಯಿ ಬಂದಿದ್ದು ಮಗನಿಗೆ ಅರುಂಟಾಯ್ತು. ಸಿಟ್ಟಿಗೇರಿ ಮಗ ಮೈಬೂ ಸುಬಾನಿ ಬಂದ.
ಏನತ್ತಾನ?
ಯವ್ವ, ನಿನಗ ಒಂದು ಸರಿ ಹೇಳ್ದೆ, ಎರಡು ಸರಿ ಹೇಳ್ದೆ, ಒಟ್ಟು ಕೇಳಿಲ್ಲ.
ಓ ಹಾ.
ನಿನಗೇನು ಹೇಳಿ ಕಳಿಸಿದ್ದೇನಾ, ಎರಡು ಸರಿ ಬಂದಿದೆ ತಾಯಿ, ತಪ್ಪಿನೊಂದು ಸರಿ ಬಂದ್ರೆ ವಾಕ್ಯ ಬದಲಾತದ ತಿಳಿನಿ. ನೆಲವೊಂದ ಗಂಗೆ ಹರಿವರೆಗೆ, ಪಾರಂದ ಪೋರಿ ಇರುವವರೆಗೆ, ಸೂರ್ಯ ಚಂದ್ರ ಜೀವಂತ ಇರುವವರೆಗೂ ಇಸ್ಲಾಂ ಧರ್ಮದೊಳಗೆ ಯಾವ ಹೆಣ್ಣು ಮಕ್ಕಳು ಸಮಾಧಿಗೆ ಬರಬಾರ್ದತ್ತೆ.
ಸೂರ್ಯ ಚಂದ್ರ ಇರು,
ಮಗ ಮೈಬೂ ಸುಬಾನಿ ಶ್ರಾಪ ಕೊಟ್ಟಾನೆ. ಇಲ್ಲಿ ತಕ್ಕ ಯಾವ ಹೆಣ್ಣು ಮಕ್ಕಳು ಸಮಾಧಿಗೆ ಹೋಗಲ್ಲ ಆತ್ಮೀಯ ಬಂದರು.
ಹೌದು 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 ಹೌದು. ಇನ್ನಾದರೂ ಹೌದು
ಯಾಕಪ್ಪ ಅಂತಂದ್ರ ಇದು ನಮಗ ಹಿರಿಯರು ಹೇಳಿದ ಪ್ರಕಾರ ಇವತ್ತು ಹೇಳಬೇಕಾಗ್ಯದ.
ಹೌದು ಇರ್ಲಿ.
ಇರ್ಲಿ, ಇನ್ನ ಸ್ವಲ್ಪ ಏನು ನಾವು ಕೇಳಿರ್ತೀವಿ ಬಂದ್ರ ಕರೆಕ್ಟ್ ಹೇಳಬೇಕು, ಇಲ್ಲಂದ್ರ ಬರದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುತ್ತೇನು ಉದುರುದಿಲ್ಲ.
ಹಾ. ಹಾ. ಬರ್ತಾವ. ಹೌದು. ಇಲ್ಲ.
ನಾ ಏನು ಕೇಳಿದ್ದೆ, ಸೋಮಲಿಂಗ ಯಾರ ಕೈಯಾಗ ಲಿಂಗ ಆಗ್ಯಾನ, ಲಿಂಗ ಆಗಿ ಕುಂದ್ರುವಂತ ಸಂದರ್ಭ ಏನು ಬಂದಿತ್ತು, ಇಂಥವನ ಕೈಯಾಗೆ ಅಂತ ಹೇಳಬೇಕು.
ಏನು? ಹೌದು. ಹೌದು. ಹೌದು.
ಒಬ್ಬನ ಕೈಯಾಗೆ.
ಹೌದು.
ಯಂಕಂಚ ಊರಾಗ ಎಲ್ಲರೂ ಲಿಂಗ ಪೂಜೆ, ಯಂಕಂಚ ಊರಾಗ ಅಟ್ಟೆ ಅಲ್ಲ, ಇಡೀ ಜಗತ್ತೇ ತುಂಬಾ ಮಾಡ್ತಾರ ಲಿಂಗ ಪೂಜೆ.
ಹೌದು.
ಒಬ್ಬೊಬ್ರಿಗೆ ಒಬ್ಬೊಬ್ರು ದೀಕ್ಷೆ ಕೊಟ್ಟಾರ.
ನಾನೀಗ ಬಿಡು, ಅವ ನಿಖಿಲನ್ನು ಮಾಡ್ತಾನ ಪೂಜಿ ನೋಡ್ ಬಿಟ್ಟು.
ನಾವು ಸಿದ್ಧರದ್ ಹೇಳಿದೆವು, ಸಿದ್ದಪ್ಪ ಮಹಾರಾಜ ಯಲ್ಲಪ್ಪ ಮಹಾರಾಜ ಕೊಟ್ಟಾನ.
ಹಾ. ಹೌದು.
ಹಿಂಗ ಶಂಕರಲಿಂಗ ಮಹಾರಾಜರು ಹಿಂಗ ಅವ್ರವ್ರ ಲಿಂಗ ದೀಕ್ಷೆ ಕೊಟ್ಟಾರ, ಅವ್ರವ್ರು ಪೂಜೆ ಮಾಡ್ತಾರ.
ಒಬ್ರ ಕೈ ಮಾಡ್ತಾರ.
ಇದು ಶರಣ ಸಂಪ್ರದಾಯನೇ ಬೇರೆ, ಸಿದ್ಧ ಸಂಪ್ರದಾಯನೇ ಬೇರೆ.
ಹೌದು. ಹೌದು ಹೌದು.
ನಾ ಏಟ್ ಕೇಳಿನಿ ಅಟ್ ಹೇಳ್ರಿ, ಖರೆ ನಿಮಗ್ ಬರುದಿಲ್ಲ ಅಂತ ಹೇಳ್ರಿ.
ಹೌದು. ಹೌದು.
ನಮ್ಮ ಊರಾಗ ಎಲ್ಲರೂ ಹೇಳ್ತಾರ, ಹೆಣ್ಮಕ್ಳು ಹೇಳ್ತಾರ, ಗಣಮಕ್ಳು ಹೇಳ್ತಾರ, ಗುರುಜಿಯವ್ರ ಹಂಗಲ್ಲದು.
ಅಂದ್ರ ದೈವದ ಮೇಲೆ ಬಾರ ಹಾಕಿದ್ರಾಯ್ತು, ದೈವ ಮುಚ್ಕೊಂಡ್ ಹೋಗ್ತದ ನಂಗಾಗ್ಯದ ಮಾಮ.
ಹಂಗ ಹಂಗ ಬಸವಣ್ಣ ಇನ್ನ ಒಂದು ಮಾತು ಹೇಳಿದ್ದೇನ, ಮಾತಿಲಿ ಹೇಳ್ಯಾನ ಮಾಳಪ್ಪ ಕವಿತ ಕಟ್ಟ್ಯಾನ ಬುಳ್ಳಪ್ಪ ಅತ್ ನಾವ್ ಹಾಡ್ತೇವು.
ಹಾ ಹಾ. ಹೆಂಗ್ ಹೇಳಣ? ಹಾ. ಹೌದು.
ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣ ಅಂತ ಹೇಳಿ ನೀವ್ಯಾಕ ಹಾಡ್ತೀರಂದ್ರ ನಾವ್ಯಾಕ ನಿಮ್ಮ ನೋಡಿ ಹಾಡೋನು?
ಹೌದು. ಅವ್ರೇನ್ ಹೇಳ್ಯಾರ? ಹಾ.
ನೋಡ್ರಿ, ಮಗ ಮಾಧುಲಿಂಗ ಜಗತ್ತೆಲ್ಲ ತಿರುಗಾಡಿ ಬಂದತ್ತ, ಜಗತ್ತಿನ ಮ್ಯಾಗಿನ ಸುದ್ದಿ ಹೇಳದನತ್ತ, ಅಮ್ಮೋಗ ಸಿದ್ಧ ಕವಿತ ಬರ್ದನತ್ತ.
ಹಾ. ಹಾ.
ಮಾಸ್ತರ ಝೇರ್ ಹಿಂಗ ಅಂದೆ ಅಂದ್ರ ಬರೀ ಟೇಜೆ ಇಳಿಬಿಡುದಿಲ್ಲ ನಿನಗೆ ಇವತ್ತು, ಟೇಜ ಆರ್ತಿನೇ ಬಂದ್ ಮಾಡಿಸ್ತೀನ.
ಹೌದ್ ಹೌದ್ ಹೌದಾ.
ನೀ ಮಾಡಿಸ್ಲಿಕ್ಕೆ ನಾರೇ ಬಿಡ್ತೀನಿ ಮಾಮ.
ನಂಬಲಿ ಶಬ್ದ ಅಂತದವ.
ಹಾ ಹಾ
ಮಾತಿಲೆ ಮಾಳಿಂಗರ ಹೇಳ್ಯಾನ, ಮಗ ಬುಳ್ಳಾಣಿಸಿದ ಕವಿತ ಕಟ್ಟ್ಯಾನ, ನಾವು ಬೆಡಗಿನ ಹಾಡ ಹಾಡ್ತೇವು.
ಹೌದು.
ಮಾಳಿಂಗರಾಯನ ಮಟ್ಟ ಮನೆಗೆ ನಮ್ಮ ಮಟ್ಟ ಮನೆ ಎಟ್ಟದ ಒಟ್ಟಕ್ಕ ಫೋನ್ ಹಚ್ಚಿ ಕೇಳೋಣ, ಇವತ್ತು ಇಲ್ಲೇ ಇರ್ತೀನಿ ನಾ.
ಹೌದು.
ನಿಮ್ಮ ಬಿಜ್ಜರಿಗೆ ಮಠದಾಗ ಬೆಡಗಿನ ಹಾಡ ಅದಾವೇನು?
ಹೌದು.
ಬೆಡಗಿನ ಹಾಡ ಅದಾವ್ರಿ.
ಹೌದು.
ಬೆಡಗಿನ ಹಾಡ ಎಂತಾವ್ ಅದಾವ?
ಅಂತಾವು.
ಯಾವ ಕಣ್ಣಿಲ್ಲದ ಕುಡ್ಡ,
ಹಾ
ಎಲಿ ಇಲ್ಲದ ಹಣ್ಣಿಲ್ಲದ ಗಿಡ ನೋಡ್ಯಾನ.
ಹೌದು. ಕಾಲಿಲ್ಲದ ಗಿಡ ಹ್ಞೂ ಟೂಸ್ಕೋ.
ಗಪ್ಪು. ಕಣ್ಣಿಲ್ಲದ ಕುಡ್ಡ ಕಾಯಿ ಇಲ್ಲದ ಗಿಡ ಏರ್ಯಾನ.
ಹೌದು.
ಕಣ್ಣಿಲ್ಲದ ಕುಡ್ಡ ಹಣ್ಣಿಲ್ಲದ ಗಿಡ ಏರ್ಯಾನ. ಕಾಲಿಲ್ಲದ ಕುಂಟ ಗಿಡ ಏರ್ಯಾನ.
ಹೌದು. ಕಣ್ಣಿಲ್ಲಾರ್ದ ಹಾ ಹೌದು.
ಕಾಲಿಲ್ಲದ ಕುಂಟ ಆ ಗಿಡ ಏರ್ಯಾನ. ಕೈ ಇಲ್ಲಾರ್ದವ್ ಹರಿದಾನ.
ಹೌದು. ಕಣ್ಣಿಲ್ಲಾರ್ದವ್ ನೋಡ್ಯಾನ.
ತಡಿಯೋ,
ಹೊಡಿ ಟೂಸ್ಕೋ.
ಕೈ ಇಲ್ಲಾರ್ದವ್ ಹರಿದಾನ, ಬಾಯಿ ಇಲ್ಲಾರ್ದವ ತಿಂದಾನ, ನಾಲಿಗಿಲ್ಲಾರ್ದವ ತಿಂದು ರುಚಿ ಹೇಳ್ಯಾನ.
ಹಾ ಹೌದು.
ಇವು ಬೆಡಗಿನ ಹಾಡ.
ಹಾ
ನಿಮ್ಮಲ್ಲಿ ತಾಕತ್ತ ಕುಬಿ ಅನ್ನೋದೇ ಇತ್ತಂದ್ರ ಹ್ಯಾಂಗ ಬೆಡಗಿನ ಹಾಡು ಬುಳ್ಳಾಣಿಸಿದ್ದು ಬರ್ದಾನಂತ ಬಿಡಿಸಿವೆಲ್ಲ ಮುಂದಿನ
ಹಾ ಹಾ ಹೌದು. ಗೌಡ್ರ.
ಹಾ ಹಾ ಅಂದ್ರೆ ಚಂದ ಇರ್ತದ ಮೈಕ.
ಹಾ ಹಾ ಹೆಂಗ?
ಅದಕ್ಕೆ ಇರ್ಲಿ.
ಹೌದು.
ಹಲೋ ಅಣ್ಣ, ಸೌಂಡ್ ಕಮ್ಮದು ನೋಡ್ರಿ. ಈಗ ಬಂದು ನಮ್ಮಲ್ಲಿ ಬೆಡಗಿನ ಹಾಡು ಇಂಥವೇ ಅದಾವ ಅಂದ್ರ ಅವಾಗ ನಾ ಕಬೂಲ್ ಕೊಡ್ತೀನಿ.
ಹೌದು. ಹೌದು.
ಅಲ್ರಿ, ಅಮೋಘಸಿದ ತ್ರಿಕಾಲ ಜ್ಞಾನಿ ಇದ್ದಾವ.
ಹೌದು.
ಜಗತ್ತಿನಾಗ ಎಲ್ಲಿ ಆತದ ನಾವು ಕುತ್ತಲ್ಲೇ ನೋಡ್ತಿದ್ದ. ಬಂದು ಮಗ ಹೇಳದ್ನತ್ ನೋಡ್ರಿ ಅವನಿಗೆ.
ಹೌದು ನೋಡು.
ಗುರೂಜಿ ಅವರ ಇಪ್ಪತ್ತು ವರ್ಷ ಹಾಡಿರಿ ನೀವ್, ಏನು ಗಾಂಧಿ ನಿಂಬಲ್ಲಿ ಅದ್ರ ಗಾಳಿನೂ ಗೊತ್ತಿಲ್ಲ ನಿಮಗ.
ಹಾ ಹಾ ಹೌದು.
ಖರೆ ನಾಲ್ಕೈದು ವರ್ಷಿನ ಮನುಷ್ಯ ಕೇಳಕತ್ತೀನ ನಿಮಗ.
ಹೌದು.
ಹೌದಿಲ್ಲ?
ಅದನ್ನ ಹೇಳೋದಾಗಲಾಗ್ಯದ
ಹೇಳೋದ್ ಹೇಳ್ತೀರಿ, ಚಂದಾಗಿ ಹೇಳ್ರಿ.
ಹೇಳ್ತಾರ.
ಇನ್ನೊಂದು ಮಾತು ಗಂಡು ವಿಷಯ ಅಂದ್ರ ಅವರು, ನಾ ಯಾವ ಡಾವ್ ಹೊಡಿಬೇಕಂತಂದಿದ್ದೀನಿ, ಅದೇ ಡಾವ್ ಹೊಡಿಬೇಡ ಅಂದ್ರೆ ನನ್ನ ಬಲಿ ಕುಸ್ತಿ ಆತ.
ಹೌದು, ಏನಂತ?
ಓ ಬಾಬಾ,
ಏ ಬಾಬಾ, ನಮ್ಮಲ್ಲಿ ಡುಬ್ಲಿಕೇಟ್ ಹಾವ, ಡುಬ್ಲಿಕೇಟ್ ಹಾವ.
ನೀ ಅದೇ ಡಾವೇ ಹೊಡಿ,
ನೀ ಕಡಿಗ ನೀ ಹೊಡಿಲಿಕ್ಕಂತ ನಿಕ್ಕರಿಗಾರ ಹೊಡಸು.
ನೀ ಅದೇ ಡಾವೇ ಹೊಡಿ ಬ್ಯಾಡ ಅನ್ನಲ್ಲ.
ಹಾ ಹಾ
ಏನ್ ಅಡ್ಯಪ್ ಮರ ಏನ್ ಬುಕ್ ಅಂತ ಹೇಳಿಯಲ್ಲ, ಅಡ್ಯಪ್ ಮರ ಏನ್ ಬುಕ್ಕದಂದೆ ತಗೊಂಬಾ ಬುಕ್ ಇತ್ತಂದ್ರ ಆ ಬುಕ್ದಾಗ ಇಡೀ ಒಂದೇ ಪುಟ ಹಿಡ್ಕೊಂಡು ಕೊನೆ ಪುಟ ತನನು ಒಪ್ಪಗೊಂಡೆ ಅಂದ್ರ ನೀ ಅಣತ ಮತ್ತೆ ಒಪ್ಪಗೊಳಕ ನಾ ಸಿದ್ಧ ಅದೀನಿ.
ಹೌದು. ಹಾ
ಇದು ಮಾಳಿಂಗರಾಯನ ಸಾಕ್ಷಿ ಮಾಡಿ ಹೇಳ್ತೀನಿ ಮಗಳ. ನೀವು ಎಷ್ಟು ಮಂದಿ ಬರ್ತೀರಿ ಬರೀ ಒತ್ತಾಟೆ ಈ ವಿಷಯದಾಗ ಬೆಕ್ಕಾನವ್ರು ಬರ್ರಿ ನೀವು.
ಬುಕ್ಕ ಬಂದ್ ಮಾಡ್ಬೇಕು, ಬುಕ್ಕ ಬಂದ್.
ಬೊಕ್ಕ ಅಡಿಯಪ್ಪ ಮರೆ ಬರ್ದಿದ್ದ ಕರೆಯದ, ನಾವ್ ಅದ್ಯಾಕೆ ಸುಳ್ಳನು?
ಹಾ
ನಮ್ಮಟ್ಟ ಮನಿ ಬುಕ್ ನಾವು ಸುಳ್ಳನು?
ನಮ್ಮ ಹೊಲ್ದುತ್ತಾರೆ ಏಟದ ಅನ್ನೋದು ನಮಗೆ ತಿಳಿಸ್ಬೇಕು, ಗೊತ್ತಾಗಬೇಕು.
ಅಡಿಯಪ್ಪ ಮಾರ ಏಟ್ ಇದು ಒಂದೇ ವಿಷಯಕ್ಕೆ ಒಪ್ಪಗೊಳಕ್ ಹೋಗ್ಬೇಡ್ರಿ ನೀವು.
ಹಾ
ಹಗಲೆಲ್ಲ ಬರ್ತೀರಿ ಅಡಿಯಪ್ಪ ಮಾರೆ ಪುರಾಣ ಬರ್ದಾನ, ಹಗಲೆಲ್ಲ ಬರ್ತೀರಿ ಅಡಿಯಪ್ಪ ಮಾರೆ ಪುರಾಣ ಬರ್ದಾನ. ಅಡಿಯಪ್ಪ ಮಾರೆ ಪುರಾಣ ಬರ್ದಿದ್ದು ಸತ್ಯ, ಅದು ಆಗಿದ್ದು ಸತ್ಯ.
ಹೌದು. ಹೌದು.
ನೀ ಅದು ಒಂದೇ ವಿಷಯ ಒಪ್ಪಗೋಬೇಡ.
ಹಾ
ಒಪ್ಕೋಣ ವಿದ್ಯೆ ಅಂದ್ರೆ ಇಡೀ ಬುಕ್ಕನೇ ಒಪ್ಪಗೋ, ಅವಾಗ ನಾ ನಿನಗ ಅಣತ ಮತ್ತು ಒಪ್ಪಗೋತೀನಿ.
ಹೌದು. ಹೌದು.
ಅಲ್ಲ ಹೇಳೋದು ಹೇಳ್ತೀನಿ. ನಡಟ್ಟಿ ನಾಗರೇಗೌಡ ಅಂಶದ ಮುತ್ತನ ಮನಿಗೆ ಬಂದಾನ, ಹೆಣ್ಣು ಕೇಳಾಕ ಬಂದಾನ.
ಎಲ್ಲಾನು ಹೇಳ್ತೀರಿ.
ಹಳ್ಳಿ ನೋಡು,
ಮತ್ತ ಇಲ್ಲಿ ಬಂದು ಅಣ್ಣತಮ್ಮರತ್ತ ನಿನ್ನ ಮನಸ್ಸಿಗರಿ ಹೆಂಗ ಒಪ್ಪತದತ್ತ ನಾತಿನ. ಇನ್ನೊಂದು ಕೇಳ್ತೀನಿ ಫೈನಲ್, ಏನ್ ನಡಟ್ಟಿ ನಾಗರೇಗೌಡ ನಿಮ್ಮವು ಏನು ನಮ್ಮವು?
ಏನು? ಏನ?
ಮುಂದಿನ ಸಂಧಿಗೆ ಇದು ಒಂದು ಹೇಳು, ನೀ ಅವಾಗ ಅಣ್ಣತಮ್ಮ ಬೀಗತ್ತ ನಾ ಹೇಳ್ತೀನಿ.
ಹೌದು ಹೌದು,
ನಡಟ್ಟಿ ನಾಗರೇಗೌಡ ಆ ಮನೆಗೆ ಅಮೋಕ್ಷದ ಮತ್ತೆ ಹೆಣ್ಣು ಕೇಳಕ್ ಬಂದನತ್ತ ಹಾಡ್ಯಾರ ಯಾಕ್ರಿ?
ಹಾಡ್ಯಾರ ಹಾಡ್ಯಾರ
ನಾಗರೇಗೌಡನ ಮನೆಗೆ ಹೆಣ್ಣು ಕೇಳಕ್ ಬಂದಾರತ್ತ ಹಾಡ್ಯಾರ.
ಹಾಡ್ಯಾರ.
ಮತ್ತ ನಾಗರೇಗೌಡ ನಮ್ಮವ, ಮತ್ತ ನಮ್ಮ ಮನೆಗೆ ನೀವು ಹೆಣ್ಣು ಕೇಳಕ್ ಬಂದ್ರೆ ನೀವು ಅಣ್ಣತಮ್ಮರಾತಿರಿ.
ಹೌದು ನೋಡು,
ಎಲ್ಲಿ ಬುದ್ಧಿ ಇಟ್ಟಿರಿ? ಏನು ಸುದ್ದಿ? ಹೇಳೋದೊಂದು ಮಾತಾಡೋದೊಂದು.
ಒಮ್ಮೆ ಇನ್ನೊಂದು ಅಂದಾರಿ, ಒಮ್ಮ ಬೀಗ ಹತ್ತಿರಿ, ಒಮ್ಮ ಪೌಣ್ಯರ್ ಹತ್ತಿರಿ, ಒಮ್ಮ ಮಾಮ ಹತ್ತಿರಿ. ಬೀಗ್ರಂದ್ರು ಒಂದೇ, ಪೌಣ್ಯರ್ ಅಂದ್ರು ಒಂದೇ. ಏ
ಏ
ಮಗಳ ನಿಖಿಲ, ಏನ್ ಕಂಡು ಮಾತಾಡ್ತಿ? ಯಾರ ಕಡೆ ಮಾತಾಡೋ ನಿಖಿಲ?
ಹೊಸು ಒಂದೇ.
ಹಾ
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ನಾವೊಂದು ಪ್ರಶ್ನೆ ಕೇಳಿದ್ದೆವು, ಅವ್ರಿಗೂ ಹುಡುಕ್ಯಾಡ್ಲಕತ್ತಾರತ್ತ, ಸಿಕ್ಕಿಲ್ಲತ್ತ.
ಏನು? ಹೌದು.
ಸಿಕ್ಕಿಲ್ಲ ಅಲ್ಲ, ಇನ್ನೊಂದು ಹೇಳೋದಲ್ಲ ನಿಮಗ.
ಹಾ, ಏನ್ರಿಪ್ಪ?
ಆ ಪ್ರಶ್ನೆ ಉತ್ತರ ಏನು ಬೇಡ, ಬರೀ ಆ ಬುಕ್ಕ ತಂದ್ರ ಅಂದ್ರೆ ಸಾಕು.
ಹಾ
ನೀವು ಬೋದೇಳದವನ ಪ್ರಶ್ನೆ ಉತ್ತರ ಕೊಡೋದು ಮಾತ್ರ ದೂರ ಉಳಿತು, ಬರೀ ಆ ಬುಕ್ಕ ತಗೊಂಬರ್ರಿ ಸಾಕು, ಮತ್ತೊಂದ್ ಏನ್ ಬೇಡ, ಬರೀ ಬುಕ್ಕ.
ಗೌಡ್ರ ಬರೇ ಬುಕ್ಕ ತೊಂಡ್ ಸ್ಟೇಜಿಗೆ ಬರ್ರಿ. ಹಾ ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮಲ್ಲಿನೂ ನಾನೇ ಒಬ್ಬ, ನಾನೇ ಹಾಡವ, ನಾನೇ ಮಾತಾಡೋನಿಂದ ಅವರು ಒಂದು ನನಗ ಪ್ರಶ್ನೆ ಕೇಳಿದರು.
ಹಾ ಹಾ ಹೌದು. ಏನು?
ಹಾಲಮತದ ಒಬ್ಬ ಪುರುಷ ಯಾರ ನಿರ್ದೇಶನದಿಂದ ಏನನ್ನು ಮಾಡದಾಗ ಏನು ದೊರಕ್ತತೆ ಏನೋ ಕೇಳ್ಯಾರ ಅವ್ರ ಪ್ರಶ್ನೆ.
ಹೌದು, ಸಿಕ್ಕ.
ಹುಡುಕ್ಯಾಡ್ಲಕತ್ತೀವಿ, ನಮಗ ಸಿಕ್ಕಿಲ್ಲ.
ಹೌದು,
ನಾವು ಸಿಕ್ಕರ ಮುಂದಿನ ಸಂಧಿಗೆ ಹೇಳ್ತೀವಿ.
ನಿಮ್ಮದು ನಿಮ್ಮದು ಒತ್ತಟ್ಟಿಡ್ರಿ ಗೌಡ್ರ, ಬರಬರತ್ತಲ್ರಿ.
ಹಾ ಹಾ ಹಾ
ಆ ನಿಖಿಲ್ ತಳಗದ ನೋಡ್ರಿ, ಕುಮಾರಸ್ವಾಮಿ ಮಗ ನಿಖಿಲ, ಅವನಿಗೊಂದು ಕ್ವಶನ್ ಕೇಳ್ತೇನ್ರಿ ಗೌಡ್ರ.
ನೀ
ಹಾ, ಒಂದ್ ವರ್ಷ ಟೈಮ್ ರೀ ಅವನಿಗೆ, ಒಂದ್ ವರ್ಷ ಟೈಮ್.
ಏನ್ ಕ್ವಶನ್?
ಬೆಕ್ಕದಾಗ ಹೇಳಲಕ್ ಒಂದ್ ವರ್ಷ ಟೈಮ್. ನನ್ನ ಕ್ವಶನ್ ಕುತ್ರ ಕೊಟ್ಟೆ ತಿಳ್ಕೊ, ಇವತ್ತಿಗೆ ಎಂಕಂಚಿ ಟೇಜ್ ಹೋಗ್ಬಿಡ್ತೀನಿ, ಹಡ್ಕಿನೇ ಮಾಡಲ್ಲ ನಾನು.
ಹೌದು. ಹಾ, ಏನ್ ಕ್ವಶನ್ ಕೇಳು.
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಏನು
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಇದು ಲೇಖದಾಗ
ಲೇಕ್ ಇಲ್ಲ, ಸ್ವಲ್ಪ ಆಯ್ತಡಿ ಆದ್ರ ಅಟ್ಟೆ, ಲೇಕ್ ಆದ್ರ ಅಟ್ಟೆ.
ಬಾಯಿ ತೊಡಿ ಅದ ಹೊಡ ಬಾಯಿ ತೊಡಿ.
ಹಾ, ಒಂದು ಒಂದ್ ವರ್ಷ ಅವನಿಗೆ. ಹಾ, ಅವನ ಏನು?
ಎಂತಿಂತ ವಿಚಿತ್ರ ಪ್ರಶ್ನೆ ಅವು ನೀನು.
ಹೌದೌದು
ಕಾಪಿ ಗುಡು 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 ಟುಮ್ ಅಂದ್ರೆ ಏನು?
ಹೌದು.
ಅದಕ್ಕ ಇರ್ಲಿ, ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ.
ಹಾ ಹಾ, ಹಾಡಿ. ಇನ್ನೊಂದು ಚಾಲೆಂಜ್ ರೀ ಗೌಡ್ರ, ಅವನಿಗೆ ಐದೇ ತಿಂಗಳು ಟೈಮ್ ಕೊಡ್ತೀನಿ.
ಏನು
ಅಗಳೇ ಅಗಳೇ ಒಂದ್ ವರ್ಷ ಕೊಟ್ಟೀನ್ರಿ.
ಐದ್ ತಿಂಗಳ? ಹಾ ಹಾ
ಅವ ನನಗ ಅವ ಏನ ಅಂದನ್ರಿ, ನನಗೆ ತಿಳಿಲಿಲ್ಲ ಅದು ಮಾತ ಒಂದು.
ಏನ ನಾಯತ್ತ ಏನ ಮುಂದಿನ ಸಂಧಿ ನಾಯಿ ಇದೆ ಅಂದ್ರೆ ಏನದು?
ನಾ ಏ ನಾಯ ನನಗ ನಾಯ ಅಂದ, ನನಗಂದನ?
ದಿನ ಒಂದೊಂದು ಮ್ಯಾಳಿ ತಿರುಗಾಡ್ತಿತ್ತದ ನಾಯತ್ತ.
ಏ ನಮ್ಮಪ್ಪ ಅಮ್ಮೋಗ್ ಸಿದ್ದನು ಅಟ್ಟೆ, ಮಾಳಿಂಗ್ರನು ಅಟ್ಟೆ.
ಹೌದೌದು,
ಯಾರನ್ನ ಉಂಡಿರ್ತೇವ ಅವ್ರದೇ ಹೊಗಳಬೇಕು. ಈ ಸದಿ ಹಂಗ ಇಲ್ಲಿ ಮುತ್ತನ್ ಗುಡಿ ಮುಂದೆ ಬಂದೇವಪ್ಪ ಮುತ್ತನ್ ಅನ್ನ ಉಂಡೆ ಅಂದ್ರೆ ಮುತ್ತಂದೆ ಮಾತಾಡ್ಬೇಕು.
ಹೌದಿಲ್ಲ?
ನಮ್ಮ ಗುರು ಬುದ್ಧಿ ಎಟ್ಟು ಕೊಟ್ಟನ ಅಟ್ಟೆ ಮಾತಾಡ್ಬೇಕು. ನಿನ್ನ ಬಳಿ ಕುಬಿ ಅಟ್ಟು ಕೆಪಾಸಿಟಿ ಇತ್ತಂದ್ರೆ ನಿನಗೊಂದು ವರ್ಷ ಟೈಮ್ ಕೊಡುದು ಬೇಡ, ಐದೇ ತಿಂಗಳು ಟೈಮ್ ಕೊಡ್ತೀನಿ.
ಹೌದೌದು
ನಾ ಮಾತಾಡ್ದಂಗ ನೀ ಮಾತಾಡ್ದಂದ್ರ ಇವತ್ತಿಗೆ ಸಿದ್ದರಾಮಮ್ಮ ನೀ ಸುಮ್ ಕುಂದ್ರ ಅವನಿಗೆ ಅದ ನನಗದ ನಿಖಿಲ್ಗ. ನಾ ಮಾಡಿದ ಅವ ಮಾಡ್ಬೇಕು, ಅವ ಮಾಡಿದ ನಾ ಮಾಡ್ಬೇಕು. ಯಾಕ್ರಿ ನೀ ಬೆಕ್ಕದ ಮಾಡಿ ಒಂದ್ ವರ್ಷ ಅಲ್ಲ, ನಿನ್ಗೆ ಐದೇ ತಿಂಗಳ ಟೈಮ್ ಕೊಡ್ತೀನಿ.
ಹೌದು ಹೌದು. ಹೆಂಗ
ನಾ ಹೇಳೂರು ಪದ, ಗೀಗಿ ಪದ, ಹಂತಿ ಪದ, ಚೌಡ್ಕಿ ಪದ, ದೊಡ್ಡಕ್ಕಾಗಿರ್ತಾವ ಸೋಬಲ್ ಪದ, ಹೋಳಿ ಹುಣ್ಣಿ ಪದ, ಹಂತಿ ಪದ ಹಾಡ್ತೀನಿ. ಹಾಡ್ತಿ
ಇದ್ರಾಗ ಒಂದ್ ಯಾವಾದ್ರ ಹಾಡು ಹೇಳಲ್ಲ.
ಇದ್ರಾಗ್ರಿ ಯಾವ್ದು ಹಾಡ್ಲಿ?
ಹಾ
ಹೆಳವರ್ದ ಹಾಡ್ಲೆ ಕೇಳ್ರಿ.
ಹಾ
ಹೆಳವರ್ದು ಹಾಡ್ತೀನಿ, ಗೀಗಿ ಪದನು ಹಾಡ್ತೀನಿ, ಅದನ್ನು ಕೇಳ್ರಿ.
ಹೇಳ.
ದೇವ್ರಿಗೊಂದು ಕಾಯಿ ಬೇಕು, ಮನಿ ಮುಂದೆ ನಾಯಿ ಬೇಕು, ಮನ್ಯಾಗ ಒಬ್ಬಕ್ಕೆ ತಾಯಿ ಬೇಕು, ಬುದ್ಧಿ ಹೇಳಕ, ರೋಡ್ ಮಾಡಕ ಡಾಂಬರ್ ಬೇಕು, ಓಣಿಗೊಬ್ಬ ಮೆಂಬರ್ ಬೇಕು, ಇದೊಂದು ಸದೊಳಗ ಕುರ್ಚಿ ಬೇಕು, ಸಿದ್ದರಾಮಯ್ಯ ಸಾಹೇಬ್ರು ಕುಂದ್ರಾಕ ಹೇಳ್ಯಾರ.
ಹೌದು.
ನನ್ನಂಗ ನೀವು ಉಸುಲು ಬಿಗಿ ಹಿಡಿದು ಮಾತಾಡ್ದಂದ್ರ ನಿಖಿಲ್ ಇಲ್ಲೇ ಸಟ್ಟದ್ ಹೋಗ್ತೀನಿ.
ಅದೇನೋ ಹೇಳವರ್ದತ್ ಹೇಳು.
ಹೇಳ್ಬಿಡ್ದ್ರೆ ಕೇಳ್ರಿ.
ಹಾ ಹಾ ನೀರು ಕುಡಿತೇನು? ಹಾ ಬೆಳೆ
ನಿಮ್ಗೊಂದು ಕೈ ಮುಗಿದು ಹೇಳ್ತೀನಿ ದೈವಕ್ರಿ.
ಸುಮ್ಮನೆ ಇರ್ರಿ ಕಾಕ, ಹಿಂಗ್ಯಾಕ್ ಮಾಡ್ಲತ್ರಿ? ಇಟ್ಟು ಮಂದಿ ಬಿಡುವತ್ತ.
ಇಲ್ಲ ಅವನು ಹೇಳಲಕತ್ತಾನ್ರಿ, ಬಿಡು ಅಂದೆ ಬಿಟ್ಟೆ.
ಏ ಏ ಹೇಳತ್ ಹೇಳೋ, ಇಟ್ಟು ಮಂದಿ ಹೇಳ ಕೇಳತ್ತಾರ.
ನಮ್ಮ ಅಭಿಮಾನಿ ಬಳಗದವರು ನಿಂತಾರ, ನಮ್ಮ ಅಣ್ಣ ತಮ್ಮಂದಿರು ಕೂತಾರ, ನಮ್ಮ ಅವ್ವದರು ಕೂತಾರ, ನಮ್ಮ ತಂಗಿದವರು ಕೂತಾರ.
ಹಾ ಹೌದು
ಇದು ನಿಮ್ಮ ಹೆಳವೂರು ಪದ ಮನುಷ್ಯಗೆ ಮುಟ್ಟಿತ್ತಂದ್ರೆ ನೀವೆಲ್ಲರೂ ಟಾಳಿ ಹೊಡ್ರಿ. ಇಲ್ಲಿ ಕದ ಹೇಳಿ ಟಾಳಿ ಹೊಡ್ಸೋಳು ಮಗನ ಅಲ್ಲ, ಹೌದಲ್ಲ?
ಹೌದು ಹೌದು ಹೌದು.
ಇಲ್ಲಿ ಹೆಳವೂರು ಅದಾರ, ಇಲ್ಲಿ ಇನ್ನಾಗ ಆಯಾರ್ ಮಾಡ್ಯಾರ ಹಚ್ಚಿ ಕಡೆ ನಮ್ಮ ಮಾಮಾಗ. ಹೆಳವೂರ್ದು ಇದ್ರೆ ಅವ್ರು ಅಕ್ಕೋರ್ ಬರೋ ಹೇಳ್ಬೇಕು.
ಹೇಳಿ ಹೇಳಿ ಅಪ್ಪ ಹೇಳು.
ಯಾಕ್ರಿ? ಏ ಮಲಿನಾಡ ಎಣ್ಣ ಚಂದ, ಮೈಸೂರ ಎಲ್ಲೆ ಚಂದ, ಹೆಳವ ಬಂದಿನಿ ಬಾಗಿಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ನಾವು ಬಂದ ಇಳ್ದೇವ್ರಿ ಊರ ಮುಂದ. ಸಂಗವಕ ಮಲ್ಲವಕ ನೀಲವಕ ಗೌರವಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡು ನಿನ್ನ ಮನೆ ತನಕ ಬಂದಿನಿ. ಏನೋ ನೀಡತ್ತಿ ನೀಡ ನನ್ನ ತಂಗಿಯವ, ಜನ್ಗೆ ಕೊಡ್ತೇವೆ, ಮಕ್ಕಳು ಕೊಡ್ತೇವೆ, ಏನೇನು ಕುಡ್ ಮಾಡ್ದಾಗ ಜಂಪರ್ ಪಿಚ್ಚ ಜೋಳ ಹಾಕೊಟ್ರು ತಗೊಂಡ್ ಹೋಗಕ ಅಲ್ಲಿ ನೋಡ ನನ್ನ ತಂಗಿ.
ಹೌದು ಹೌದು
ಏ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕೊಳ್ಳಿ ಮುದೋಳ ಹತ್ತಿನಿ ಚಿಕ್ಕೋಡಿ ಮಂದಾಲಿಪ್ರಿಗೆ ಓಣಿಪ್ರಿಗೆ ದೇವರಿಪ್ರಿಗೆ ಸಾತಾಳ ದಿಂಡುವಾರ ಬೈರೋಡಿಗೆ ಆಳ್ವರ ರಬ್ನಾಳ ingaleshwar ಎಲ್ಲ ಬಿಟ್ಟು ಅಂಕಚ್ಚಿಗೆ ಬಂದ್ ನೆಲದಿ ನೋಡಲ್ಲ ನಾವ.
ಹೌದ್.
ಏ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ ಬೇಡ, ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡ್ರದ ಇಂಥದ್ದು ನಿಖಿಲ್ ಹುಟ್ಟಿ ಬಂದ ನೋಡಲ್ಲ ನಾವ. ಯಾಕ್ರಿ ಹೌದಾ ಅಲ್ರಿ? ಮತ್ತ ಟಾಳಿ ಹೊಡ್ರಲ್ಲ. ಹಾ ನೋಡ್ರಿ, ನೀವು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ್ದು ನೀವು ಹತ್ತು ಸಾವಿರ ರೂಪಾಯಿ ಏನು ಒಯ್ತೇವಲ್ಲ, ಒಯ್ದು ಹಾದ್ಯಾಗ ಹೋಗ್ರದ ನಾವು ಖರ್ಚು ಮಾಡಿ ಹೋಗ್ತೇವಿ.
ಏ ಹೌದನು?
ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ಇತ್ತಪ್ಪ ಅಂತಂದ್ರ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟ ತಾಲೂಕು ಮಟ್ಟಕ್ಕೂ ಹೋಗಿ ಬೆಳೆ ಅಂತ ನಿಮ್ಮಂತರ ಆಶೀರ್ವಾದ ಇತ್ತಂದ್ರ ನಿಮ್ ತುಂಬಾ ತುಂಬಾ ತುಂಬದನ್ರಿ.
ಏ ಭಾರಿ ಮಾಡಿದ್ರೆ ಟಾಳಿ ಕೊಟ್ಟು ಯಪ್ಪ ಹನ್ನೆರಡು ನೂರು ರೂಪಾಯಿ ಪಗಾರ ಉಳಿತಲ್ಲೋ,
ಹೌದ್ ಹೌದ್ರಿ, ಹೌದು ಹೌದು ಇರ್ಲಿ.
ಸಾಕು. ರೊಕ್ಕ ಏನು ತಗೊಳಲ್ಲ ಇವತ್ತ, ಪಗಾರ ತಗೊಳಲ್ಲ.
ಹೌದ್ ಹೌದು. ನಿಮ್ಮ ಹೌದಾರ ಕೂತಾರ, ಹೆಂಗ್ ಕೂತಾರ ನೋಡ್ರಿ.
ಹೆಂಗ ಹೆಂಗ
ಅವ್ರ ಯಾಕೆ ಕುಂದಿರ್ಬೇಕಂತ ಕೂತಿಲ್ಲಪ್ಪ ಅವ್ರು.
ಮತ್ತೆ ಅದಕ್ಕೆ ಕೂತಾರ
ಈಗ ಯಾವ ಮನಿಗ್ ಹೋದ್ರ ಧಾರಾವಾಳಿ ಬಂಗಾರಿ ಸಿಂಗಾರಿ ಪುಟ್ಟಗೌರಿ ಯಾವ ಹತ್ತಲ್ಲಿಗ ಅವು.
ಮಗನ ಇವತ್ತು ಮುತ್ತೇನ ಸೇವಾಕ್ ಬಂದಾರ, ಹಂಗನ್ಬೇಡ.
ಹೌದು ಹಾ ಹೌದು
ಇಲ್ಲಿ ಯಾಕಪ್ಪ ಅಂತಂದ್ರೆ ಈಗಾಗಲೇ ವಿಷಯಕ್ಕೆ ವಿಷಯ ಮುಗ್ದಾವ.
ಮುಗ್ದಾವ.
ಮುಂದಿನ ಸಂಧಿಗೆ ನಮ್ಮ ಗುರುಜಿ ಅವ್ರು ಏನ್ ಮಾತಾಡ್ತಾರ ಮಾತಾಡಿ, ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ.
ಹೌದು ಅತ್ತಿ ಸಸಿಗೆ ಹಾಡಿ.
ಅತಿ ಸೊಸಿದ ಬ್ಯಾಡ, ಸುಮ್ಮ ಅತಿ ಸೊಸಿದ ಆಡೋಣ್ರಿ,
ಹಾ ಹಾಡಮ್ರಿ, ಅತ್ತಿ ಸಸಿ ಜಗಳ ಹಚ್ಚಿ ಬಿಡಮ್ ಹೋಗಾಗ. ಹಾ ನೋಡಲ್ಲಿ ನಮ್ಮವ್ವ. ಮತ್ತ ಸ ಯಾರೇ ಸಸ್ತಾರ ಐತಿ ಜಗಳ ತೆಗಿಬೇಡ್ರಿ.
ಹಾಡಮ್ರಿ. ಆಯ್ತ್ ಆಯ್ತ್ ಆಯ್ತ್ರಿ, ಇರ್ಲಿ.
ಹಾ.
ಅಣ್ಣ ಒಂದ್ ಜರ ಸೌಂಡ್ ಮೈಕಿಗೆ ಸೌಂಡ್.